ಇವತ್ತು ನಮ್ಮ ಗಂಗಾ ಮತಸ್ಥರು ಇದ್ದೀರಿ. ಈ ತಾಲೂಕಿನ ಸುಮಾರು ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚಿನ ಗಂಗಾ ಮತಸ್ಥರು ಇದ್ದೀರಿ. ಗಂಗಾ ಮತಸ್ಥರನ್ನ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ನಾವಿವತ್ತು ಗುರುತಿಸ್ತಾ ಇದ್ದೇವೆ. ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಗೆ ಹೋದರೆ ಅಲ್ಲಿ ನಾವು ಕೋಳಿ ಸಮಾಜ ಅಂತಕ್ಕಂಥದ್ದನ್ನ ಗಂಗಾ ಮತಸ್ಥರಿಗೆ ಕರೀತೀವಿ. ಇವತ್ತು ಸಮಾಜಕ್ಕೆ ಎಸ್ ಟಿಯ ಒಂದು ಒಂದು ಮೀಸಲಾತಿಯ ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು ಹಲವಾರು ವರ್ಷಗಳಿಂದ ಗಂಗಾ ಮತಸ್ಥರ ಬೇಡಿಕೆ ಏನಿದೆ, ಇದು ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಲೋಕಸಭೆಯಲ್ಲಿ ಗಂಗಾ ಮತಸ್ಥರ ಈ ಬೇಡಿಕೆಯನ್ನ ಈಡೇರಿಸ್ತಕ್ಕಂಥ ಕೆಲಸವನ್ನ ದೇವೇಗೌಡರ ನಾಯಕತ್ವದಲ್ಲಿ ನಾವು ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಅಷ್ಟೇ ಅಲ್ಲ.
ಸರ್, ಕಲ್ಕುಣಿಯ ಒಂದು ಭಾಗದಲ್ಲಿ ಸರ್, ಗಂಗಾಮತಸ್ಥ ಸಮುದಾಯದಲ್ಲಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಒಬ್ಬ ವ್ಯಕ್ತಿಗೂ ಅಥವಾ ಮಹಿಳೆ ಇರ್ಬೋದು ಅಥವಾ ಪುರುಷರಿರ್ಬೋದು, ಯಾರೊಬ್ಬರಿಗೂ ಕೂಡ ಒಂದು ಸರ್ಕಾರಿ ನೌಕರಿ ಸಿಕ್ಕಿಲ್ಲ ಅಂತ ಒಂದು ಅಚ್ಚರಿಯ ಮಾಹಿತಿ ಬಂತು ಸರ್. ಇದು ನಿಜನಾ ಸರ್? ಇದು
ಇರ್ಬೋದು, ಇಲ್ಲ ಅಂತ ಅಲ್ಲಗಳೆಯೋಕ್ಕಾಗಲ್ಲ. ಯಾಕೆ ಅಂತಂದರೆ ನಮ್ಮಲ್ಲಿ ವಿದ್ಯಾಭ್ಯಾಸದ ಕೊರತೆನೂ ಇದೆ, ಮತ್ತು ಆ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಏನೇನು ಕಾಲಾಗುತ್ತೆ ಅನ್ನೋದು ಮಾಹಿತಿ ಕೊರತೆ ಇರ್ತದೆ. ಸತ್ಯ ಇರ್ಬೋದು.
ಈಗ ಕುಮಾರಸ್ವಾಮಿ ಅವರು ಮಳವಳ್ಳಿಗೆ ಬಂದಿದ್ದಂಥ ಸಮಯದಲ್ಲಿ ಒಂದು ನಮ್ಮ ಜನಾಂಗನ ಒಂದು ಎಷ್ಟು ವ್ಯಾಪ್ತಿಗೆ ತರಕ್ಕೆ ನಾನು ಪ್ರಯತ್ನ ಪಡ್ತೀನಿ, ಕೇಂದ್ರದಲ್ಲಿ ಒಂದು ಒತ್ತಡ ಹಾಕ್ತೀನಿ ಅಂತ ಹೇಳಿದ್ರು ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಬರೀ ಮಳವಳ್ಳಿ ಭಾಗಕ್ಕೆ ಮಾತ್ರ ಇದು ಮಾಡಬಾರ್ದು. ರಾಜ್ಯದಾದ್ಯಂತ ನಮ್ಮ ಗಂಗಾಮತ ಸಮುದಾಯ ಎಷ್ಟಕ್ಕೆ ಸೇರಿಲ್ಲ. ಇಡೀ ರಾಜ್ಯದಾದ್ಯಂತ ಮೂವತ್ತು ಲಕ್ಷಕ್ಕೂ ಅಧಿಕ ಮತದ ಮೂವತ್ತು ಲಕ್ಷಕ್ಕೂ ಅಧಿಕ ಜನದ ಜನಸಂಖ್ಯೆ ಇದೆ ನಮ್ಮ ಗಂಗಾಮತ ಸಮುದಾಯ. ಮಂಡ್ಯ ಜಿಲ್ಲೆಯಲ್ಲಿ ಮತದಾರರೇ ಒಂದು ಲಕ್ಷದ ತೊಂಬತ್ತು ಸಾವಿರ ಮತದಾರರಿದ್ದವರು, including K R Nagar K R Nagar ಭಾಗದಲ್ಲಿ ಎಷ್ಟಿಗೆ ಸೇರೋರೆ ಆಲ್ರೆಡಿ. ಇನ್ನು ಉಳಿಕೆ ಒಂದು ಅರವತ್ತು, ಒಂದು ಮಂಡ್ಯ ಜಿಲ್ಲೆ ಒಳಗಡೆ ಒಂದು ಲಕ್ಷದ ಅರವತ್ತು ಸಾವಿರ ಎಪ್ಪ ಐವತ್ತರಿಂದ ಅರವತ್ತು ಸಾವಿರ ಮತದಾರರ ಇದ್ದಾರೆ. ಎಷ್ಟಿಗೆ ಸೇರಿಸಿದ್ರೆ ತುಂಬ ಅನುಕೂಲ ಆಗುತ್ತೆ ಮುಂದಿನ ಪೀಳಿಗೆಗೆ.
ಸರ್, ಈಗ ಮಳವಳ್ಳಿ ತಾಲೂಕಲ್ಲಿ ಅದರಲ್ಲೂ ವಿಶೇಷವಾಗಿ ಮಳವಳ್ಳಿ ಪಟ್ಟಣದ ಗಂಗಾಮತ ಬೀದಿಯ ಒಂದು ಭಾಗದಲ್ಲಿ ಸರ್ ತುಂಬ ಜನ ಈಗಲೂ ಕೂಡ ಹಿಂದುಳಿದಿದ್ದಾರೆ, ಈಗಲೂ ಕೂಡ ಸಣ್ಣ ಪುಟ್ಟ ಹಳ್ಳಿಗಳಿಗೆ ವ್ಯಾಪಾರಗಳಿಗೆ ಹೋಗ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಖಂಡಿತ ಖಂಡಿತ ಅದು ಬದುಕು ಕಟ್ಕೋಬೇಕಲ್ವ.
ಹ್ಞೂ
ತುಂಬ ಬಡತನ ಇದೆ ಈಗಲೂ, ಕೆಲವು ಸಡ್ಡುಗಳಿದೆ, ಇನ್ನೂ ಇದೆ ಗುಡಿಸಲುಗಳು. ಹಿಂದೆ ನೂರಕ್ಕೆ ಎಂಬತ್ತು ಭಾಗ ಗುಡಿಸಲುಗಳಿತ್ತು, ಎಪ್ಪತ್ತು ಭಾಗ ಅಷ್ಟೇ ಇದ್ದದ್ದು.
ಹ್ಞೂ ಹ್ಞೂ
ಇವಾಗಲೂ ಕೆಲವೊಂದು ಮಾಡಿಫಿಕೇಷನ್ ಆಯ್ತಿದೆ, ಒಂದು ಹತ್ತು ಪರ್ಸೆಂಟ್, ಒಂದು ಐದು ಪರ್ಸೆಂಟ್ ಅಂತೂ ಇದೆ.
ಸರ್, ಈಗ ಈ ಈ ಒಂದು ಮಂಡ್ಯ ಜಿಲ್ಲೆಯಲ್ಲಿ ನಮ್ಮನ್ನು ಎಷ್ಟಿಗೆ ಸೇರಿಸೋದ್ರಿಂದ ಮಳವಳ್ಳಿ ಮೀಸಲಾತಿ ಕ್ಷೇತ್ರದಲ್ಲಿ ನಾವು ಕೂಡ ಚುನಾವಣೆಗೆ ಸ್ಪರ್ಧಿಸ್ಬೋದು ಅವಾಗ?
ನಮಗಿಂತನೂ ನಾವು ಶ್ರೀರಂಗಪಟ್ಟಣದಲ್ಲಿ ನಲ್ವತ್ತು ಸಾವಿರಕ್ಕೂ ಅಧಿಕ ಮತದಾರರಿದ್ದಾರೆ. ಎಷ್ಟೇ ಯಾವ ಭಾಗಕ್ಕೂ ಕೊಡದಾರಂತ ನೆಕ್ಸ್ಟು ಕ್ಷೇತ್ರ ಮರು ವಿಂಗಡಣೆ ಆದಾಗ ಅದರಲ್ಲಿ ಡಿಸೈಡ್ ಆಗುತ್ತೆ.
ಅಲ್ಲ ಸರ್, ನನ್ನ ಪ್ರಶ್ನೆ ನಿಮಗೆ ಇನ್ನೊಂದೇನಂತಂದರೆ, ಈಗ ಎಸ್ ಟಿಗೆ ನಾವು ಸೇರಿಕೊಂಡ್ರೆ, ಅಂದರೆ ಗಂಗಾಮತ ಸಮುದಾಯ ಎಸ್ ಟಿಗೆ ಸೇರಿಕೊಂಡ್ರೆ ಈ ಮಳವಳ್ಳಿ ಮೀಸಲಾತಿ ಕ್ಷೇತ್ರದಲ್ಲಿ ಕಾ ಚುನಾವಣೆಗೆ ಸ್ಪರ್ಧಿಸ್ಬೋದಾ?
ಇಲ್ಲ ಇಲ್ಲ, ಎಸ್ ಟಿ ಮೀಸಲಾತಿ ಕ್ಷೇತ್ರ ಅಂತ ಬರ್ತದೆ. ಈಗ ಎಕ್ಸಾಂಪಲು ನಿಮಗೆ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಎಚ್ ಡಿ ಕೋಟೆ ಪರಿಶಿಷ್ಟ ಪಂಗಡಕ್ಕೆ ಮೀಸಲು.
ಹಾಂ ಹಾಂ ಹ್ಞೂ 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 ಹ್ಞೂ
ಆ ಥರ ಅತಿ ಹೆಚ್ಚಿರುವಂಥ ಶ್ರೀರಂಗಪಟ್ಟಣಕ್ಕೆ ಕೊಡ್ಬೋದು, ಚಾಮುಂಡೇಶ್ವರಿಗೆ ಕೊಡ್ಬೋದು, ವರುಣಕ್ಕೆ ಕೊಡ್ಬೋದು. ಇಲ್ಲೆಲ್ಲ ಅತಿ ಹೆಚ್ಚು ಗುಂಡ್ಲುಪೇಟೆಯಲ್ಲಿದ್ದಾರೆ, ನಲವತ್ತೈದು ಸಾವಿರಕ್ಕೂ ಅಧಿಕ ಮತದಾರರಿದ್ದಾರೆ.
ಓಕೆ ಸರ್, ಧನ್ಯವಾದ.